ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ ಯಾದಗಿರಿ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ ಯಾದಗಿರಿ ನ್ಯೂಸ್ಗೆ ಸ್ವಾಗತ. ಇದು ವಿಷಯ ನೋಡಿ ನಿಮಗೆಲ್ಲ ಟೈಟಲ್ ನೋಡಿ ಅರ್ಥ ಆಗಿರಬಹುದು. ವಿಷಯ ಏನಪ್ಪ ಅಂತಂದರೆ, ಇವತ್ತು ಜಿಲ್ಲಾಧಿಕಾರಿಗಳು ಜಿಲ್ಲಾಧಿಕಾರಿಗಳು ಅಕ್ರಮ ಮೊರಂಗಾರಿಕೆಗೆ ಭೇಟಿ ನೀಡಿದ್ದಾರೆ. ಭೇಟಿ ನೀಡಿ ಸಾಕಷ್ಟು ಕಡೆ ಈ ಒಂದು ದಾಳಿ ಸಹ ಮಾಡಿದ್ದಾರೆ. ಆ ಒಂದು ದಾಳಿಯ ಹಿನ್ನೆಲೆಯಲ್ಲಿ ನೂತನವಾಗಿ ಆಗಮಿಸಿದ ಜಿಲ್ಲಾಧಿಕಾರಿಗಳು ಇವತ್ತು ಒಂಚೂರು ಜನರಿಗೆ ಒಂದು ಬರ್ ನಂಬಿಕೆ ಬರೋ ಥರ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ನಾವು ಸಹ ಜಿಲ್ಲಾಧಿಕಾರಿಗಳ ಮೇಲೆ ಈಗ ಜನ ಸಾಕಷ್ಟು ನಿರೀಕ್ಷೆಗಳನ್ನು ಇಟ್ಕೊಂಡಿದ್ದಾರೆ. ಯಾಕೆ ಅಂತಂದರೆ ಹೊಸದಾಗಿ ಬಂದಿದ್ದಾರೆ, ಒಂದು ಒಳ್ಳೆಯ ಕೆಲಸಗಳು ಮಾಡ್ತಿದ್ದಾರೆ. ಇದೇ ರೀತಿ ಮುಂದುವರೆದರೆ ಈ ಜಿಲ್ಲೆಯಲ್ಲಿ ಏನು ಅಕ್ರಮ ಮರಳುಗಾರಿಕೆ ಆಗಿರಬಹುದು ಮತ್ತು ಅಕ್ರಮ ಗಣಿಗಾರಿಕೆ ಆಗಿರಬಹುದು, ಇದು ನಿರಂತರವಾಗಿ ನಡೀತಾ ಇದೆ. ಇದು ನಿರಂತರವಾಗಿ ನಡೆಯೋದನ್ನು ತಡೆಯಬೇಕಂತಂದರೆ ಎಲ್ಲ ಅಧಿಕಾರಿಗಳು ಜಿಲ್ಲಾಧಿಕಾರಿಗಳಿಗೆ ಸಾಥ್ ನೀಡಬೇಕಾಗುತ್ತೆ. ಬರೇ ಜಿಲ್ಲಾಧಿಕಾರಿಗಳೇ ಎಲ್ಲ ಕೆಲಸ ಮಾಡ್ಬೇಕಂದ್ರೂ ಆಗೋದಿಲ್ಲ. ಹಾಗಾಗಿ ಎಲ್ಲರೂ ಒಬ್ರಿಗೊಬ್ಬರು ಸಾಥ್ ನೀಡಬೇಕು. ಮತ್ತು ಸಮಸ್ಯೆಗಳು ಎಲ್ಲಿದ್ದಾವೆ, ಆ ಸಮಸ್ಯೆಗಳ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ಹೇಳುವಂಥ ಕೆಲಸ ಮಾಡಬೇಕು. ಆವಾಗ ಮಾತ್ರ ಈ ಒಂದು ಅಕ್ರಮವಾಗಿ ತಡೆಗಟ್ಟಲಿಕ್ಕೆ ಸಾಧ್ಯ ಆಗುತ್ತೆ. ಈಗ ಜಿಲ್ಲಾಧಿಕಾರಿಗಳು ಹೋಗ್ತಾರೆ, ಬರ್ತಾರೆ, ಹಾಂ, ಮತ್ತು ಕೆಳಗಿನ ಅಧಿಕಾರಿಗಳು ಯಾರು ಜಿಲ್ಲಾಧಿಕಾರಿಗಳಿಗೆ ಸಪೋರ್ಟ್ ಮಾಡ್ತಿಲ್ಲ ಅಂತಂದರೆ ಅವ್ರು ಎಷ್ಟು ಮಾಡಿದ್ರು ಸಹ ಯಾವುದೇ ರೀತಿಯ ಲಾಭ ಇರೋದಿಲ್ಲ. ಹಾಗಾಗಿ ಜಿಲ್ಲಾಧಿಕಾರಿಗಳಿಗೆ ಕೆಳಗಿನ ಮಟ್ಟದ ಅಧಿಕಾರಿಗಳು ಭಾಳಷ್ಟು ಸಾಥ್ ನೀಡಬೇಕು. ಆವಾಗ ಮಾತ್ರ ಈ ಅಕ್ರಮ ಮರಳುಗಾರಿಕೆಗೆ ನಾವು ಕಡಿವಾಣ ಹಾಕಬಹುದು. ಇಲ್ಲಾಂದರೆ ಇಲ್ಲದೆ ಹೋದರೆ ಸಾಧ್ಯ ಇಲ್ಲ. ಯಾಕಂತಂದರೆ ಬರೇ ಜಿಲ್ಲಾಧಿಕಾರಿಗಳು ಎಲ್ಲ ಕೆಲಸ ಮಾಡಬೇಕಂದ್ರೆ ಆಗೋದಿಲ್ಲ. ಯಾಕೆ ನಿಮಗೆಲ್ಲ ಗೊತ್ತಿದೆ, ಗ್ರಾಮ ಮಟ್ಟದಲ್ಲಿಂತ ಅಧಿಕಾರಿಗಳು ಇರ್ತಾರೆ. ಗ್ರಾಮ ಮಟ್ಟದಲ್ಲಿ ಅಂತಂದ್ರೆ ಗ್ರಾಮ ಗ್ರಾಮ ಪಂಚಾಯತಿ, ಮತ್ತು ನಗರಗಳಲ್ಲಿ ಅಂತಂದರೆ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತಿ, ಇವರೆಲ್ಲ ಇರ್ತಾರಲ್ಲ. ಇವರಿಂದನೂ ಸಹ ಅಲ್ಲಿ ಏನು ಅಕ್ರಮ ಅಕ್ರಮವಾಗಿ ನಡೀತಾ ಇದೆ ಅದರ ಬಗ್ಗೆ ಧ್ವನಿ ಎತ್ತುವಂಥ ಕೆಲಸ ಸಹ ಆ ಅಧಿಕಾರಿಗಳಿಗೆ ಇದೆ. ಆ ಅಧಿಕಾರಿಗಳು ಸಹ ಅವರಿಗೆ ಕಡಿವಾಣ ಹಾಕ್ಬೋದು. ಆದರೆ ಅವರು ಮಾಡಂಗಿಲ್ಲ, ಅವ್ರು ಸಹ ಅವ್ರ ಜೊತೆನೇ ಇವ್ರು ಬೆರೆತುಕೊಂಡು ಹೋಗ್ತಾರೆ. ಹಾಗಾಗಬಾರ್ದು. ಇವತ್ತು ಪಿ ಡಿ ಅವರಿಗೆ ಸಹ ಅಧಿಕಾರ ಇದೆ, ಪಿ ಡಿ ಅವರು ಸಹ ಮಾಡಬಹುದು. ಎಲ್ಲೆಲ್ಲಿ ಅಕ್ರಮ ನಡೀತಾ ಇದೆ ಹಾಂ ಅಂಥವ್ರ ವಿರುದ್ಧ ಧ್ವನಿ ಎತ್ತಿ ಅವ್ರಿಗೆ ಒಂದು ವೇಳೆ ಅವರಿಂದ ಆಗ್ತಾ ಇಲ್ಲ ಅಂತಂದರೆ ಅವ್ರೇನು ಮಾಡಬೇಕು, ನೇರವಾಗಿ ಜಿಲ್ಲಾಧಿಕಾರಿಗಳಿಗೆ ಗಮನ ತರಬೇಕು, ಇಲ್ಲ ಎಸ್ ಪಿ ಅವ್ರ ಗಮನ ತರಬೇಕು. ಆವಾಗ ಅವರು ಒಂದು ಟೀಮ್ ಮಾಡಿಕೊಂಡು ಟೀಮ್ ಮಾಡಿಕೊಂಡು ಆ ದಾಳಿ ಮಾಡುವಂಥ ಕೆಲಸ ಮಾಡಿ ಏನು ಅಕ್ರಮವಾಗಿ ನಡೀತಾ ಇದೆ ಅದನ್ನು ತಡೆಗಟ್ಟುವ ಪ್ರಯತ್ನ ಮಾಡ್ತಾರೆ. ನೀವು ಟೀಮ್ನು ನೀವು ಹೇಳೋದನ್ನೂ ಇಲ್ಲ, ನೀವು ದಾಳಿ ಇನ್ನೂ ಮಾಡೋಂಗಿಲ್ಲ, ನೀವು ಅದಕ್ಕೆ ಸಪೋರ್ಟ್ ಮಾಡ್ತೀರ ಅನ್ನಂಗೆ ಕಾಣುತ್ತೆ ಕೆಳಮಟ್ಟದ ಅಧಿಕಾರಿಗಳು. ಇವತ್ತು ಜಿಲ್ಲಾಧಿಕಾರಿಗಳು ಮಾಡ್ತಾಯಿದ್ರು ಅಂತಂದರೆ ಇನ್ನೂ ಎನ್ ಒಂದು ಹೆಜ್ಜೆ ಮುಂದೆ ಹೋಗಿ ಎಲ್ಲ ಅಧಿಕಾರಿಗಳು ಒಂದು ಸಭೆ ಕರೆದು ಎಲ್ಲೆಲ್ಲಿ ಸಮಸ್ಯೆಗಳಿದ್ದಾವೆ, ಎಲ್ಲೆಲ್ಲಿ ಅಕ್ರಮ ಗಣಿಗಾರಿಕೆ, ಅಕ್ರಮವಾಗಿ ಮರಳುಗಾರಿಕೆ ಆಗ್ತಾಯಿದೆ, ಇದರೆಲ್ಲರ ಬಗ್ಗೆ ಎಲ್ಲರ ವಿರುದ್ಧ ಧ್ವನಿ ಎತ್ತಿರಬೇಕು. ಆವಾಗ ಮಾತ್ರ ಈ ಅಕ್ರಮವಾಗಿ ಏನು ನಡೀತಾ ಇದೆ ಇದನ್ನು ಕಡಿವಾಣ ಹಾಕಕ್ಕೆ ಸಾಧ್ಯ.
ನೋಡಿ, ಇವತ್ತು ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಇದ್ದಾರೆ ಅಲ್ಲಿ. ಅಲ್ಲಿ ಹೋಗಿ ಎಲ್ಲ ನೋಡ್ಕೊಂಡು ಬಂದಿದ್ದಾರೆ. ಯಾವುದೇ ಥರದ ಇದು ಗಣಿಗಾರಿಕೆ, ಅಕ್ರಮ ಗಣಿಗಾರಿಕೆ ನಡೆಯಬಾರದು, ಒಂದು ವೇಳೆ ನಡೆದರೆ ನಾವು ಕಠಿಣ ಕ್ರಮ ಕೈಗೊಳ್ಳುತ್ತೀವಿ ಅಂತ ಸಹ ಎಚ್ಚರಿಕೆಯನ್ನು ಸಹ ನೀಡ್ತಾ ಇದ್ದಾರೆ. ಸ್ನೇಹಿತರೆ, ನಿಮ್ಮ ಅನಿಸಿಕೆಗಳು ಮತ್ತು ನಿಮ್ಮ ಅಭಿಪ್ರಾಯಗಳು ನಮಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ಯಾಕಂತಂದರೆ ಈ ಅಕ್ರಮವಾಗಿ ಏನೋ ಗಣಿಗಾರಿಕೆ ಆಗ್ತದಲ್ಲ, ಇದು ಭಾಳ ಡೇಂಜರ್. ಈ ಅಕ್ರಮ ಗಣಿಗಾರಿಕೆ ಏನಿದೆ, ಇವು ಸಣ್ಣ ಸಣ್ಣವ್ರು ಏನು ಮಾಡಂಗಿಲ್ಲ ಇದಕ್ಕೆ. ಇದು ಭಾಳ ದೊಡ್ಡ ಲೆವೆಲಲ್ಲಿರುತ್ತೆ. ಸಚಿವರು, ಶಾಸಕರು, ಮತ್ತು ಈ ರಾಜಕೀಯ ನಾಯಕರು ಇರ್ತಾರಲ್ಲ, ಆ ರಾಜಕೀಯ ನಾಯಕರ ಮಟ್ಟದಲ್ಲಿರುತ್ತೆ. ಹಾಗಾಗಿ ಇವತ್ತು ರಾಜಕೀಯ ನಾಯಕರಿಗೆ ಮೊದಲು ಕಡಿವಾಣ ಹಾಕುವಂಥ ಕೆಲಸ ಮಾಡಬೇಕು. ನೀವು ನೋಡ್ತಾ ಇದ್ದೀರಿ ಚಿತ್ರಗಳು, ಚಿತ್ರದಲ್ಲಿ ಯಾವ ರೀತಿ ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಅಲ್ಲಿ ಹೋಗಿ ಅಲ್ಲಿ ಎಲ್ಲಿ ನಡೀತಾ ಇದೆ ಅಕ್ರಮ ಮರಳುಗಾರಿಕೆ ಮತ್ತು ಅಕ್ರಮ ಗಣಿಗಾರಿಕೆ ನಡೆಯಬಾರ್ದು ಅಂತೇಳಿ. ಇದು ಎಲ್ಲಿ ಅಂತಂದರೆ ಸೈದಾಪುರ ಸೈದಾಪುರ ಹೋಬಳಿಯ ಒಂದು ಕಡೇಚೂರು ಗ್ರಾಮದಲ್ಲಿ ಅನಧಿಕೃತ ಮರಂಗಾರಿ ಮರಂ ಗಣಿಗಾರಿಕೆ ನಡ್ತಾ ಇತ್ತು. ಅಲ್ಲಿಗೆ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ದಂಡ ದಂಡಾಧಿಕಾರಿಗಳು, ಜಿಲ್ಲಾ ದಂಡ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ನಾನು ಇದರ ಬಗ್ಗೆ ಸಾಕಷ್ಟು ಬಾರಿ, ಹಲವು ಬಾರಿ ಏನು ಮೈನ್ಸ್ಗೆ ಸಂಬಂಧಪಟ್ಟಂಥ ಅಧಿಕಾರಿಗಳಿರ್ತಾರಲ್ಲ, ಗಣಿ ಮತ್ತು ಭೂ ವಿಜ್ಞಾನಿ ಅಧಿಕಾರಿಗಳಂತ ಹೇಳ್ತೀವಿ ನಾವು, ಅವ್ರಿಗೆ ಎಷ್ಟೋ ಬಾರಿ ನಾವು ಮನವಿ ಮಾಡಿದ್ರು ಸಹ, ಎಷ್ಟೋ ಬಾರಿ ಮೌಖಿಕವಾಗಿ ಒಬ್ಬ ಜಿಲ್ಲಾ ವರದಿಗಾರನಾಗಿ ಹೇಳಿದ್ರು ಸಹ ಅವ್ರು ಒಂದೇ ಮಾತು ಹೇಳ್ತಾ ಇದ್ರು, ಏನಂತ, ನಮ್ಮಲ್ಲಿ ಸ್ಟಾಫ್ ಇಲ್ಲ, ಇರುವಂಥ ಸ್ಟಾಫ್ನು ಹೋಗಿ ಸ್ಟಾಫ್ ಹೋಗಿ ಅಲ್ಲಿ ಕಡಿವಾಣ ಹಾಕೋಕೆ ಕೆಲಸ ಮಾಡ್ತಿಲ್ಲ. ಒಂದು ಕಡೆ ಆದರೂ ಅವರು ಮಾಡಬಹುದಿತ್ತು, ಅದನ್ನು ಮಾಡ್ತಾ ಇಲ್ಲ. ಆ ಕಡೆಗೆ ಅವ್ರಿಗೆ ನಾವು ಪದೇ ಪದೇ ನೋಡಿ ಇದು ಹಿಂಗಾಗ್ತಾ ಇದೆ, ನೀವು ಕ್ರಮ ಕೈಗೊಳ್ಳಿ ಅಂತಂದರೆ ಆವಾಗ ಅವರು ಕಾಟಾಚಾರಕ್ಕೆ ಹೋಗಿ ಒಂದು ಕಡೆ ಹೋಗಿ ಎಲ್ಲಾನ ಒಂದು ಕಡೆ ಇದು ಮಾಡಿ ಬರೋರು. ಅದು ಕಾಟಾಚಾರಕ್ಕೆ, ಅದು ಹೋಗ್ಬೇಕಂತೇಳಿ ಅವರು ನಿಟ್ಟಿನಲ್ಲಿ ಹೋಗ್ತಿರಲಿಲ್ಲ. ಭಾಳಷ್ಟು ಕಡೆ ಇದ್ದಾವೆ ಯಾದಗಿರಿ ಜಿಲ್ಲೆಯಲ್ಲಿ ಅನಧಿಕೃತವಾಗಿ ಮೊರಂ ಗಣಿಗಾರಿಕೆ ಆಗಿರಬಹುದು ಮತ್ತು ಮೊರಂಕ್ಕಿಂತ ಜಾಸ್ತಿ, ನಾನು ಮೊರಂಕ್ಕಿಂತ ಜಾಸ್ತಿ ಮರಳುಗಾರಿಕೆ ಜಾಸ್ತಿ ಅಕ್ರಮ ಎಷ್ಟಿದೆ ಅಂತಂದರೆ ಅದು ನಾವು ಎಷ್ಟು ಅದ್ರ ಬಗ್ಗೆ ಮಾತ್ರ ಕಡಿಮೆ, ಅಷ್ಟೊಂದು ಇದೆ. ಇವತ್ತು ಅಧಿಕಾರಿಗಳು, ಒಬ್ಬ ಜಿಲ್ಲಾಧಿಕಾರಿ, ಹೊಸದಾಗಿ ಬಂದಂಥ ಜಿಲ್ಲಾಧಿಕಾರಿಗಳು
ನೀಡಿದ್ದಾರೆ. ಭೇಟಿ ನೀಡಿ ಸಾಕಷ್ಟು ಕಡೆ.
ಹೊಸದಾಗಿ ಬಂದ ಜಿಲ್ಲಾಧಿಕಾರಿಗಳು ಪ್ರಯತ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಏನಾದರೂ ಮಾಡಿ ಈ ಜಿಲ್ಲೆಯನ್ನು ಉದ್ಧಾರ ಮಾಡಬೇಕು ಅಂತೇಳಿ ಒಂದು ಒಳ್ಳೆಯ ಟಾಪಿಕ್ ಇಟ್ಕೊಂಡು ಹಾಂ ಈ ಏನಂತ ಹೇಳ್ತಾರೆ ಇದು, ಈ ಜಿಲ್ಲೆಗೆ ಏನಾದರೂ ನಾನು ನನ್ನ ಕಡೆಯಿಂದ ಒಂದು ಒಳ್ಳೆಯ ಕೆಲಸ ಮಾಡಬೇಕಂತೇಳಿ ಇವತ್ತ ಸಂಡೇ ಇದ್ದರೂ ಸಹ ಅವರು ಸಂಡೇ ಸಂಡೇ ದಿವಸ ಒಂದು ಕಡೆ ಹೋಗಿದ್ರು, ಲಾಸ್ಟ್ ಸಂಡೇ. ಈ ಇವತ್ತು ಸಂಡೇ ಇಲ್ಲ, ಶುಕ್ರವಾರ ಇದೆ. ಯಾಕೆ ಅಂತಂದರೆ ಇಲ್ಲಿ ಅವ್ರಿಗೆ ಗೊತ್ತಾಗಿದೆ ಇಲ್ಲಿನ ಜಿಲ್ಲೆಯಲ್ಲಿರುವಂಥ ಕೆಲ ಅಧಿಕಾರಿಗಳು ಅವರು ಕೆಲಸ ಮಾಡ್ತಾ ಇಲ್ಲ ಕೆಲ ಅಧಿಕಾರಿಗಳಂತೇಳಿ ಜಿಲ್ಲಾಧಿಕಾರಿಗಳು ಗೊತ್ತಾಗಿಬಿಟ್ಟಿದೆ. ಹಾಗಾಗಿ ಅವ್ರು ಏನು ಮಾಡಿದ್ದಾರೆ ಅಂತಂದರೆ, ನಾನು ಇದೇ ರೀತಿ ಕುಳಿತುಕೊಂಡ್ರೆ ಇವ್ರು ನನ್ನನ್ನು ಸಹ ಆಟ ಆಡಿಸ್ಬೋದು ಅಧಿಕಾರಿಗಳಂತೇಳಿ ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ, ಜಿಲ್ಲಾಧಿಕಾರಿಗಳು ನೇರವಾಗಿ ಯಾರಿಗೆ ಹೇಳದೆ ಕೇಳದೆ, ಯಾಕಂದರೆ ಯಾರಿಗಾನ ಹೇಳಿದ್ರೆ ಏನಾಗುತ್ತೆ ಅಂದರೆ ಮಾಹಿತಿ ಸೋರಿಕೆ ಆಗುತ್ತೆ. ಮಾಹಿತಿ ಸೋರಿಕೆ ಆದರೆ ಲಾಭ ಇಲ್ಲ. ಇವತ್ತು ಜಿಲ್ಲಾಧಿಕಾರಿಗಳು ಏಕಾಏಕಿ ಹೋಗಿ ದಾಳಿ ಮಾಡಿದ್ರೆ ಮಾತ್ರ ಈ ಕಳ್ಳರು ಕಾಕರು ಎಲ್ಲರೂ ಸಿಗ್ಬಿಡ್ತಾರೆ. ಅದೇ ರೀತಿಯಾಗಿ ಬಹಳಷ್ಟು ಕಡೆ ಈ ಯಾವ ರೀತಿ ಮೊರಂ ಗಣಿಗಾರಿಕೆಗೆ ಇವತ್ತ ಕಡಿವಾಣ ಹಾಕುವಂಥ ಪ್ರಯತ್ನ ಮಾಡ್ತಿದ್ದಾರೋ ಜಿಲ್ಲಾಧಿಕಾರಿಗಳು, ಅದೇ ರೀತಿಯಾಗಿ ಇವತ್ತ ಕೃಷ್ಣಾ ನದಿ ಮತ್ತು ಭೀಮಾ ನದಿಗಳಲ್ಲಿ ಒಂದು ವೇಳೆ ರಾಯಲ್ಟಿ ಆಗಿ ಆಗಿರ್ಬೋದು, ಅನಧಿಕೃತವಾಗಿರ್ ಮರಳು ಆಗಿರ್ಬೋದು ಬಂದಾದ್ರೆ ಅವ್ರು ಎಲ್ಲಿಗೆ ಬರ್ತಾರಪ್ಪ? ಮತ್ತೆ ಬೇಕಲ್ಲ ಮರಳು, ಅವ್ರು ಎಲ್ಲಿ ಎಲ್ಲಿಂದ ಆಗಿದ್ದಾರೆ ಮರಳು? ಅವರು ಏನು ಮಾಡ್ತಾರಪ್ಪ ಈ ಮರಳುಗಾರರು ದಂಧೆಕೋರರು ಅಂತಂದರೆ, ಹಳ್ಳಿಗಳ ಕಡೆ ಎಲ್ಲೆಲ್ಲಿ ದೊಡ್ಡ ದೊಡ್ಡ ಹಳ್ಳಗಳಿದ್ದಾವೆ ಅತ್ತ ಕಡೆ ಮುಖ ಮಾಡ್ತಾರೆ. ಎಲ್ಲಿ ಇವತ್ತು ಯಾದಗಿರಿ ನಗರದಲ್ಲಿ ಎಲ್ಲಿ ಇದೆ ದೊಡ್ಡ ಹಳ್ಳ? ಹತ್ತಿಕುಂಟ ರಸ್ತೆಗೊಂದು ದೊಡ್ಡ ಹಳ್ಳ ಇದೆ ಅಲ್ಲಿ. ಮತ್ತು ಚಾಮನಹಳ್ಳಿ ಅಲ್ಲಿ ಸಹ ದೊಡ್ಡ ಹಳ್ಳ ಇದೆ. ಆ ಚಾಮನಹಳ್ಳಿ ಸಹ ಸಾಕಷ್ಟು ಮರಳು ಸಿಗುತ್ತೆ. ಅದು ಬಿಟ್ಟರೆ ಅಲ್ಲಿಂದ ಮತ್ತೆ ಏನು ಮಾಡ್ತಾರಪ್ಪ ಇವರು? ಹಾಂ, ಏನು ಮಾಡ್ತಾರೆ, ಎಲ್ಲಿಗೆ ಹೋಗ್ತಾರೆ? ಅಲ್ಲಿ ಬಿಟ್ಟರೆ ನೇರವಾಗಿ ಇವರು ಓರುಂಶ ಗ್ರಾಮಕ್ಕೆ ಹೋಗ್ತಾರೆ. ಓರುಂಶ ಗ್ರಾಮದಲ್ಲಿ ಎಷ್ಟಾದರೆ ಅಗ್ರಿ ನೀವು ಅಷ್ಟು ಬರುತ್ತೆ, ಅಷ್ಟೊಂದು ಮರಳು ಅಲ್ಲಿದೆ. ಮತ್ತು ಅದೇ ರೀತಿಯಾಗಿ ಅಲ್ಲಿ ಬಿಟ್ಟರೆ ಯಡ್ಡಳ್ಳಿ ಗ್ರಾಮಕ್ಕೆ ಬರ್ತಾರೆ. ಯಡ್ಡಳ್ಳಿ ಗ್ರಾಮದಲ್ಲಿ ಯಾವ ರೀತಿ ಅಕ್ರಮ ಮರಳುಗಾರಿಕೆ ಆಗ್ತಾಯಿದೆ ಅಂತಂದರೆ, ಈ ಗಣಿ ಮತ್ತು ಭೂವಿಜ್ಞಾನ ಅಧಿಕಾರಿಗಳು ಅವ್ರಿಗೆ ಒಂದು ಸರ್ಟಿಫಿಕೇಟ್ ಕೊಟ್ಟುಬಿಟ್ಟಿದ್ದಾರೆ. ಏನಂತೇಳಿ, ಇಲ್ಲ ಅದು ಸರಿಯಾಗಿಲ್ಲ ಮಣ್ಣು ಅಂತೇಳಿ. ಓಕೆ, ಮಣ್ಣು ಸರಿಯಾಗಿಲ್ಲ ಅದು ಸೆಕೆಂಡ್ರಿ, ಬಿಟ್ಟು ಬಿಡಿ ಇರಲಿ. ನಿಮ್ಗೆ ಮ ಮರಳು ಇಲ್ಲ ಅಂತ ಅಂತಂದ್ರೂ ಮಣ್ಣಿಗೂ ಸಹ ನೀವು ಅಗೆಂಗಿಲ್ಲ ಯಾರು, ಅದು ಸರ್ಕಾರ ಸಂಪತ್ತು, ಅದಕ್ಕನ್ನ ಕಡಿವಾಣ ಹಾಕ್ಬೇಕಲ್ಲ, ಅದನ್ನು ಮಾಡಿಲ್ಲ ನೀವು. ನಾನು ಒಂದು ವಿಡಿಯೋ ಹಾಕ್ತೀನಿ ನೋಡಿ ಆಮೇಲೆ. ಯಡ್ಡಳ್ಳಿ ಗ್ರಾಮದಲ್ಲಿ ಯಾವ ರೀತಿ ಅಗ್ದಿದ್ದಾರೆ ಅಂತಂದ್ರೆ, ಅಲ್ಲಿ ಗುಂಡಿಗಳು ಬಿದ್ದಿದಾವೆ ಅಂತಂದ್ರೆ ಇಬ್ಬರು ಮನುಷ್ಯರು ನಿಂತರು ಸಹ ಕಾಣಂಗಿಲ್ಲ, ಆ ತರಹದ ಗುಂಡಿಗಳನ್ನು ಅಗೆದು ಆ ಮರಳು ತೆಗೆಯುವಂತ ಕೆಲಸ ಮಾಡ್ತಿದ್ದಾರೆ. ಆ ಯಾವ ರೀತಿ ಅಂತಂದ್ರೆ, ಬಳ್ಳಾರಿಯಲ್ಲಿ ಯಾವ ರೀತಿ ಆ, ಇದು ಮೈನ್ಸ್ ಇದೆ ಅಲ್ಲ, ಆ ರೀತಿ ಸಹ ಇಲ್ಲಿ ಯಡ್ಡಳ್ಳಿ ಗ್ರಾಮದಲ್ಲಿ ಆಗ್ತಾ ಇದೆ. ಅಧಿಕಾರಿಗಳಿದ್ರೆ ಅವ್ರೇನು ನಮ್ಗೆ ಸಂಬಂಧ ಇಲ್ಲ ಬಿಡಪ್ಪ ಅನ್ನೋ ರೀತಿಯಲ್ಲಿ ಇದ್ದಾರೆ. ಇವತ್ತ ಅಧಿಕಾರಿಗಳಿಗೆ ಜವಾಬ್ದಾರಿ ಎಂಬುದು ಇಲ್ಲ ನಮ್ಮ ಜಿಲ್ಲೆಯಲ್ಲಿ. ಅಧಿಕಾರಿಗಳಿಗೂ ಇಲ್ಲ, ಜನಪ್ರತಿನಿಧಿಗಳಂತೂ ಮೊದಲೇ ಇಲ್ಲ. ಅವರೇನು ಎಮ್ ಎಲ್ ಎ ಆಗಿದ್ದೀವಿ, ಶಾಸಕರಾಗಿದ್ದೀವಿ, ಸಚಿವರಾಗಿದ್ದೀವಿ, ಸಂಸದರಾಗಿದ್ದೇವೆ, ಹಾಂ ಸದಸ್ಯರಾಗಿದ್ದೇವೆ, ಸಾಕು, ಇನ್ನೊಂದು ಇನ್ನೊಂದು ಮಾಡೋದಿದೆ, ಮೊದಲು ಮುಂದೆ ನೋಡೋಣ, ಮತ್ತೆ ಐದು ಐದು ವರ್ಷ ಇದೆ ಅಲ್ಲ, ಆವಾಗ ನೋಡೋಣ ಅನ್ನೋ ರೀತಿಯಲ್ಲಿ ಇವತ್ತು ಜನಪ್ರತಿನಿಧಿಗಳಿದ್ದಾರೆ. ಇದನ್ನು ಯಾರು ಮಾಡ್ತಾ ಇದ್ದಾರೆ ಅನ್ನೋದು ಬಹಳ ಮುಖ್ಯ. ಈ ಜನಪ್ರತಿನಿಧಿಗಳನ್ನು ಗೆಲ್ಲಿಸ್ತಾರಲ್ಲ, ಆ ಜನಪ್ರತಿನಿಧಿಗಳ ಹಿಂಬಾಲಕರೇ ಮಾಡ್ತಾ ಇದ್ದಾರೆ, ಮತ್ತೆ ಬೇರೆ ಯಾರು ಮಾಡೋದಿಲ್ಲ. ಬೇರೆಯವ್ರು ಯಾಕೆ ಮಾಡ್ತಾರೆ ಬಂದು? ಬೇರೆಯವ್ರಿಗೆಲ್ಲ ಅಂಜಿಕೆ ಇರುತ್ತೆ, ಇಲ್ಲಪ್ಪ ಅವ್ರು ಕೇಳ್ತಾರೆ ಇವ್ರು ಕೇಳ್ತಾರೆ, ಹಾಂ. ಮತ್ತೆ ಅದನ್ನು ಯಾರಾದ್ರೂ ಅಧಿಕಾರಿಗಳು ತಡೆಯೋಕೆ ಹೋದ್ರೆ ಈ ಜನಪ್ರತಿನಿಧಿಗಳು ಫೋನ್ ಮಾಡ್ತಾರೆ, ಏ ಅವ್ರು ನಮ್ಮವರು ಇವ್ರು ನಿಮ್ಮವರು ಅಂತೇಳಿ. ಈ ರೀತಿ ನಮ್ಮ ಜಿಲ್ಲೆ ಇದೆ. ಜನಪ್ರತಿನಿಧಿಗಳು ಹೇಳೋದು ಕೇಳಬೇಕು, ಇಲ್ಲ ಅಧಿಕಾರಿಗಳು ಹೇಳೋದ್ಕೊಳ್ಬೇಕು. ಜನಸಾಮಾನ್ಯರಿಗಂತೂ ಒಂದು ರೀತಿ ಎಷ್ಟು ಒಂದು ವೆರಟೆಗಾಗಿಬಿಟ್ಟಿದೆ ಅಂತಂದರೆ, ಎಷ್ಟು ತೊಂದರೆಗಳಾಗ್ತಿದೆ ಅಂತಂದರೆ, ಏನು ಮಾಡ್ಬೇಕಂತ ನಾವು ಯೋಚನೆ ಯೋಚನೆಗೆ ಸಹಿತ ಬರ್ತಾ ಇಲ್ಲ. ಕೆಲವೊಂದು ಹಳ್ಳಿಗಳಲ್ಲಿ ನಾನು ಹೋಗ್ತಿರ್ ಹೋಗ್ತಿರ್ತೇನೆ, ನೋಡ್ ಕೇಳ್ತೇನೆ. ಅಲ್ಲಿಪುರ ಗ್ರಾಮದಲ್ಲಿ ಆಗಿರ್ಬೋದು, ಓರುಂಚ ಗ್ರಾಮದಲ್ಲಿ ಆಗಿರ್ಬೋದು, ಎಡ್ಡಳ್ಳಿ ಗ್ರಾಮದಲ್ಲಿ ಆಗಿರ್ಬೋದು, ಆ ಟ್ಯಾಕ್ಟ್ರ್ ತುಂಬಿಕೊಂಡು ಹಳ್ಳದಿಂದ ಟ್ಯಾಕ್ಟ್ರ್ ತುಂಬಿಕೊಂಡು ಅವರು ಬೇರೆ ಕಡೆ ಸ್ಟಾಕ್ ಮಾಡ್ತಾರೆ. ಆ ಸ್ಟಾಕ್ ಮಾಡೋಕ್ಕೆ ಹೋಗ್ತಿರ್ತಾರಲ್ಲ, ಆ ಸನ್ ಆ ಸಂದರ್ಭದಲ್ಲಿ ಯಾವ ರೀತಿ ಇವರು ಟ್ಯಾಕ್ಟ್ರನ್ನು ಡ್ರೈವಿಂಗ್ ಮಾಡ್ಕೊಂಡು ಹೋಗ್ತಾರೆ ಅಂತಂದರೆ, ಓವರ್ ಸ್ಪೀಡಾಗಿ ಡ್ರೈವಿಂಗ್ ಮಾಡ್ತಾರೆ ಇವರು. ಮತ್ತು ಆ ಓವರ್ ಸ್ಪೀಡ್ನಲ್ಲಿ ಇವರು ಇಷ್ಟೊಂದು ಒಂದು ಇದು ಸೌಂಡು ಅಶ್ಲೀಲ ಹಾಡುಗಳನ್ನು ಹಾಕ್ಕೊಂಡು ಹೋಗ್ತಾರೆ. ಅಶ್ಲೀಲ ಹಾಡು ಬೇಕು ಇವರಿಗೆ, ಅಕ್ರಮ ಮರಳುಗಾರಿಕೆ ಬೇಕು, ಇವೆಲ್ಲವೂ ನೋಡಿ ಸಹ ಪೊಲೀಸ್ ಅಧಿಕಾರಿಗಳು ಸಹ ಕೇಳ ಕೇಳಂಗಿಲ್ಲ. ಈತ ಗಣಿ ಮತ್ತು ಭೂ ವಿಜ್ಞಾನ ಅಧಿಕಾರಿಗಳಂತೂ ಅದು ಆಟ ಕುಂಟು ಲೆಕ್ಕಕ್ಕಿಲ್ಲದಂಗೆ ಇದೆ. ಸುಮ್ಮನೆ ನಾಮಕೆ ವಾಸ್ತೆ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಅಧಿಕಾರಿಗಳಿದ್ದಾರೆ. ಅವ್ರ ಕೆಲಸ ಅಂತೂ ಏನೇನು ಮಾಡಂಗಿಲ್ಲ. ಅವ್ರು ಮಾಡಬೇಕಂತಂದ್ರೆ ಸಾಕಷ್ಟುಗಳ ಕೆಲಸ ಇದಾವೆ, ಆದರೆ ಅವ್ರ ಕೆಲಸ ಮಾಡೋಕ್ಕೆ ಬಂದಿಲ್ಲ ಅಂತ ಕಾಣಿಸುತ್ತೆ. ಕೆಲಸ ಮಾಡಕ್ಕೆ ಬರೋರಿದ್ರೆ ಇಬ್ಬರು ಮೂರಿದ್ರೆ ಸಾಕು, ಪ್ರತಿದಿನ ಹತ್ತಾರು ಕಡೆ ತಿರುಗಾಡಬಹುದು. ಸರ್ಕಾರ ನಿಮಗೆ ವಾಹನ ಕೊಟ್ಟಿದೆ, ಡೀಸೆಲ್ ಕೊಟ್ಟಿದೆ, ಡ್ರೈವರ್ ಕೊಟ್ಟಿದೆ, ಎಲ್ಲ ಇಬ್ಬರು ಮೂರು ಅಧಿಕಾರಿಗಳು ನಿಮ್ಮ ಹಿಂದೆ ಇದ್ದಾರೆ. ಆದ್ರೂ ಹೇಳ್ತೀರಿ ನೀವು ನಮ್ಮ ಹತ್ರ ಸ್ಟಾಪ್ ಇಲ್ಲ ಅಂತ ಹೇಳ್ತೀರಿ. ಸ್ಟಾಪ್ ಇಲ್ಲ ಸ್ಟಾಪ್ ಇಲ್ಲ ಅಂತಂದು ಹೇಳ್ಕೊಂಡು ಕುಂತ್ರೆ ಸ್ಟಾಪ್ ಬರುತ್ತಾ? ಇಲ್ಲ ನಾವೇ ಬಂದು ನಿಮಗೆ ಸ್ಟಾಪ್ ತಂದು ಕೊಡ್ಬೇಕಾ? ಅದಾದ್ರೆ ಹೇಳಿದ್ರೆ ನಾವೇ ಆದ್ರೂ ತಂದು ಕೊಡ್ತೀವಿ ಸ್ಟಾಪ್ ನಿಮಗೆ. ಇವತ್ತ ಜಿಲ್ಲಾಧಿಕಾರಿಗಳು ಏನು ಕೆಲಸ ಮಾಡ್ತಿದ್ದಾರೆ ಅವ್ರಿಗೆಲ್ಲರೂ ಸಹಕಾರ ನೀಡಬೇಕು. ಮತ್ತು ಆ ಜಿಲ್ಲಾಧಿಕಾರಿಗಳಿಗೆ ನಾನು ಮನವಿ ಮಾಡ್ತೇನೆ, ದಯಮಾಡಿ ತಾವು ಈ ಗಣಿ ಮತ್ತು ಭೂವಿಜ್ಞಾನ ಅಧಿಕಾರಿಗಳು ಏನಿದಾರಲ್ಲ, ಇವರ ನಿರ್ಲಕ್ಷ್ಯತನ ಬಹಳಷ್ಟಿದೆ. ಯಾವ ರೀತಿ ನಿರ್ಲಕ್ಷ್ಯ ಅಂತ ಅಂದ್ರೆ ಅವ್ರು ಹೇಳಿದ್ದು ಎಲ್ಲ ನಾವು ಕೇಳ್ಕೊಂಡೇ ಬರಬೇಕು ಅಷ್ಟೇ. ಅವ್ರು ಏನು ಹೇಳ್ತಾರೆ ನಾವು ಅದನ್ನು ಕೇಳ್ ಕೇಳಬೇಕು. ಇಲ್ಲದೆ ಹೋದರೆ ಆಯ್ತು ಸರ್ ನೋಡೋಣ ಅಂತೇಳಿ ಕಾಲಹರಣ ಮಾಡ್ತಾರೆ. ಈ ರೀತಿ ಅಧಿಕಾರಿಗಳ ನಡವಳಿಕೆ ಇದೆ. ಇವತ್ತು ಅಧಿಕ ಇವತ್ತು ನಾನು ಜಿಲ್ಲಾಧಿಕಾರಿಗಳಲ್ಲಿ ಭಾಳಷ್ಟು ಒಂದು ಭರವಸೆ ಕೊಡ್ತಾ ಇದ್ದಾರೆ. ನಾನು ಆದಷ್ಟು ಈ ಅಕ್ರಮವಾಗಿ ನಡೀತಾ ಇದ್ದಾವೆ ಅಕ್ರಮ ಚಟುವಟಿಕೆಗಳು, ಇವನ್ನು ಕಡಿವಾಣ ಹಾಕುವಂಥ ಕೆಲಸ ಮಾಡ್ತೇನೆ ಅಂತೇಳಿ ನಮಗೂ ಸಹ ಅವರು ಭರವಸೆ ಕೊಟ್ಟಿದ್ದಾರೆ. ಒಳ್ಳೆಯದಾಗಲಿ. ಯಾರೇ ಪ್ರಭಾವಿಗಳಿದ್ದಿರಬಹುದು, ಮೊರಂಗಾರಿಕೆ ಆಗಿರ್ಬಹುದು, ಗಣಿಗಾರಿಕೆ ಆಗಿರಬಹುದು, ಅಕ್ರಮ ಮರಳುಗಾರಿಕೆ ಆಗಿರ್ಬೋದು, ಎಷ್ಟೇ ಪ್ರಭಾವಿ ವ್ಯಕ್ತಿಗಳಿದ್ರು ಸಹ ಕಾನೂನಿನ ರೀತಿಯಲ್ಲಿ ಮಾಡಿದ್ರೆ ಮಾಡಲಿ. ಅವರು ಅಕ್ರಮವಾಗಿ ಮಾಡ್ತೀವಿ ಅಂತಂದರೆ ಯಾರಿಗೆ ಬಿಡಬಾರ್ದು. ಇಷ್ಟು ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತೇನೆ. ಸ್ನೇಹಿತರೆ, ನಿಮ್ಮ ಅನಿಸಿಕೆಗಳು, ನಿಮ್ಮ ಅಭಿಪ್ರಾಯಗಳು ಏನೇ ಇದ್ದರೆ ನಮಗೆ ಕಾಮೆಂಟ್ ಮಾಡಿ. ಮತ್ತು ನನ್ನ ನಂಬರ್ ಇದೆ, ನನ್ನ ನಂಬರಿಗೆ ನೀವು ಕರೆ ಮಾಡಬಹುದು, ಕರೆ ಮಾಡಿ ಸಹ ಮಾತನಾಡಬಹುದು. ಮತ್ತು ನಿಮ್ಮ ಗ್ರಾಮಗಳಲ್ಲಿ ಯಾವ ರೀತಿ ರಸ್ತೆಗಳಿದ್ದಾವೆ, ಯಾವ ರೀತಿಯಲ್ಲಿ ಸಮಸ್ಯೆಗಳಿದ್ದಾವೆ ಅಂತೇಳಿ ನಮಗೆ ವಿಡಿಯೋ ಮಾಡಿ ಸ್ಕ್ರಿಪ್ಟ್ ಬರೆದಾಕಿ ನಾವು ಅದನ್ನು ನಮ್ಮ ಚಾನೆಲ್ ಮುಖಾಂತರ, ಯಾದಗಿರಿ ನ್ಯೂಸ್ ಮುಖಾಂತರ ಅಧಿಕಾರಿಗಳಿಗೆ ತಲುಪಿಸುವಂಥ ಕೆಲಸ ಮಾಡ್ತೇವೆ. ತಲುಪಲಿ, ಅದು ಒಳ್ಳೆಯದಾಗಲಿ. ಎಲ್ಲರೂ ಎಲ್ಲರೂ ಒಟ್ಟಾಗಿ ಎಲ್ಲರೂ ಒಬ್ರಿಗೊಬ್ರು ಸಮಸ್ಯೆಯನ್ನು ಹೇಳ್ಕೊಂಡ್ರೆ ಆ ಸಮಸ್ಯೆಗೆ ಬಗೆಹರಿಸಿಗು ಬಗೆಹರುತ್ತೆ. ಇಲ್ಲದೆ ಹೋದರೆ ಈ ಅಧಿಕಾರಿಗಳಿಗೂ ಆಗ ಅಷ್ಟೇ ಬೇಕು, ಏನು ಆರಾಮ್ ಆಫೀಸ್ ಬರೋದು, ಆಫೀಸಿಂದ ಹೋಗೋದು ಅಷ್ಟೇ ಕೆಲಸ ಆಗಿದೆ. ಆದರೆ ಈ ಕೆಲಸವನ್ನು ನಾವು ಇವತ್ತು ಕಡಿವಾಣ ಹಾಕಬೇಕು. ಪ್ರಶ್ನೆ ನಾನು ಪದೇ ಪದೇ ಹೇಳ್ತಿರ್ತೇನೆ, ನಾವು ಎಲ್ಲಿವರೆಗೆ ಪ್ರಶ್ನೆ ಮಾಡೋ ಅಲ್ಲಿವರೆಗೆ ನಮಗೇನು ಸಿಗೋದಿಲ್ಲ. ಹಾಗಾಗಿ ನಾವೆಲ್ಲ ಪ್ರಶ್ನೆ ಮಾಡುವವರಾಗಬೇಕು ಹೊರತು ಪ್ರಶ್ನೆ ಮಾಡಾರ್ದ್ರಾದರೆ ನಮಗೇನು ಸಿಗೋದಿಲ್ಲ. ಈ ಒಂದು ಲೈವನ್ನು ಇಲ್ಲಿಗೆ ಮುಗಿಸ್ತಿದ್ದೇನೆ. ಎಲ್ಲರಿಗೂ ಧನ್ಯವಾದಗಳು. ನಿಮ್ಮ ಅನಿಸಿಕೆ ಅಭಿಪ್ರಾಯ ನಮಗೆ ಕಾಮೆಂಟ್ ಮುಖಾಂತರ ತಿಳಿಸಿ.